ನಮಸ್ತೆ ಎಲ್ರಿಗೂ, ಖಾಲಿ ಪುಸ್ತಕಕ್ಕೆ ಸ್ವಾಗತ. ಕಾಗೆ ಕೂಗೋದು ಕೇಳ್ತಾ ಇದ್ದೆ, ಪಿತೃಪಕ್ಷ ಶುರು ಆಗಿದೆ. ಶುದ್ಧವೇ? ಪಿತೃಪಕ್ಷದಲ್ಲಿ ಏನು ಮಾಡಬಾರ್ದು? ಪಿತೃಪಕ್ಷ ಅಂದ್ರೆ ಏನು? ಪಿತೃಪಕ್ಷ ಯಾಕೆ ಬರುತ್ತೆ? ಪಿತೃಪಕ್ಷ ಯಾಕಾಗಿ ನಾವು ಮಾಡ್ಬೇಕು? ಇದಿಷ್ಟು ಪ್ರಶ್ನೆಗಳೊಂದಿಗೆ ನಾನು ಇವತ್ತಿನ ಒಂದು ವಿಷಯವನ್ನ ಶುರು ಮಾಡ್ತೇನೆ, ಕೊನೆಯವರೆಗೂ ನೋಡಿ. ಪಿತೃಪಕ್ಷ ಅಶುದ್ಧ ಖಂಡಿತ ಅಲ್ಲ. ಪಿತೃಪಕ್ಷ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ನಮ್ಮಿಂದ ದೂರ ಆದವರಿಗೆ, ನಮ್ಮ ಸಂಬಂಧಿಕರಿಗೆ, ನಮ್ಮ ರಕ್ತ ಸಂಬಂಧಿಕರಿಗೆ ನಮ್ಮಿಂದ ಯಾವಾಗ ನಮ್ಮಿಂದ ದೂರ ಆಗ್ತಾರೆ ಅಂತ ಹೇಳಿ ಗೊತ್ತಾದಾಗ ನಾವು ಅವ್ರನ್ನ ಹೇಗ್ ನೋಡ್ಕೊಳ್ತೇವೋ, ದೂರ ಆದ ನಂತರ ಕೂಡ ನಾವು ಅದೇ ಒಂದು ಗೌರವವನ್ನ ನಾವು ಅವರಿಗೆ ಸೂಚಿಸುವಂತ ಒಂದು ಪ್ರಕ್ರಿಯೆಯಲ್ಲಿ ಈ ಒಂದು ಪಿತೃಪಕ್ಷವನ್ನ ನಾವು ಒಂದು ಹದಿನೈದು ದಿನಕ್ಕೋಸ್ಕರ ಮೀಸಲಿಟ್ಟಿದ್ದೇವೆ. ವರ್ಷದ ಮುನ್ನೂರ ಅರವತ್ತೈದು ದಿನ ಸಂಭ್ರಮಾಚರಣೆಯಲ್ಲಿದ್ರು ಕೂಡ ಒಂದು ಹದಿನೈದು ದಿನ ನಾವು ನಮ್ಮ ಹಿರಿಯವರಿಗೋಸ್ಕರ ಇರೋದು ಯಾವ ದೊಡ್ಡ ಸಮಾಚಾರ ಅಲ್ವಾ? ಇದು ಅಲ್ಲಿಗೆ ಪಿತೃಪಕ್ಷದ ಒಂದು ಮಹತ್ವ ತಿಳಿಯಿತು. ಇನ್ನು ಪಿತೃಪಕ್ಷ ಅಶುದ್ಧವೇ? ಪಿತೃಪಕ್ಷ ಅಶುದ್ಧ ಖಂಡಿತ ಅಲ್ಲ. ಆದ್ರೆ ಶುಭ ಸಮಾರಂಭಗಳನ್ನ ನಾವು ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ, ನಾವು ಶುಭ ಸಂ ಸಮಾರಂಭಗಳನ್ನ ಮಾಡಿದ್ರೆ ಮೇಲಿರುವಂತಹ ನಮ್ಮಿಂದ ಹೊರ ಹೋದಂತಹ, ನಮ್ಮ ದೇಹದಿಂದಲೇ ಹೊರಗೆ ಹೋದಂತವ್ರು ಇರ್ಬೋದು, ನಮ್ಮನ್ನ ಹೆತ್ತು ದೂರ ಹೋದಂತವ್ರು ಇರ್ಬೋದು, ಅವರಿಗೆ ನಾವು ಒಂದು ಆಚರಣೆಯಿಂದ ಬೇಸರ ಉಂಟು ಮಾಡ್ತೇವೇನು ಅಂತ ಹೇಳುವಂತ ಒಂದು ಉದ್ದೇಶಕ್ಕೆ ನಾವು ಪಿತೃಪಕ್ಷದಲ್ಲಿ ಶುಭ ಸಮಾರಂಭಗಳನ್ನ ಮಾಡೋದಿಲ್ಲ. ಹಾಗಂತ ಹೇಳಿ ನೀವು ಮೆಡಿಸಿನ್ ತಗೊಳ್ಬಾರ್ದು ಅಂತಿದ್ಯಾ? ಖಂಡಿತ ಮೆಡಿಸಿನ್ ತಗೊಳ್ಬಹುದು. ಸಸ್ಯಗಳನ್ನ ನೆಡಬಾರ್ದು ಅಂತಿದ್ಯಾ? ಖಂಡಿತ ಇಲ್ಲ, ನೀವು ನೆಡ್ಬೋದು. ನೀವು ಪಿತೃಪಕ್ಷದಲ್ಲಿ ಬೇರೆ ಎಲ್ಲಾ ಪ್ರಕ್ರಿಯೆಗಳನ್ನು ಮಾಡ್ಬೋದು. ಬಟ್ ಶುಭ ಸಮಾರಂಭಗಳನ್ನ, ಶುಭವಾದಂತಹ ಸಂಕೇತ ಇರುವಂತ ಯಾವುದೇ ಶುಭವನ್ನ ಮಾಡಬಾರ್ದು ಅಷ್ಟೇ. ಶುದ್ಧ ಬೇರೆ, ಶುಭ ಬೇರೆ. ಶುಭ ಅಂತ ಹೇಳಿದ್ರೆ ಪಕ್ಕದ ಮನೆ ಹುಡುಗಿ ಅಲ್ಲ. ಸರಿ, ಇಲ್ಲಿಗೆ ಶುಭ ಸಮಾರಂಭಗಳನ್ನ ಯಾಕೆ ಮಾಡಬಾರ್ದು ಅಂತ ಹೇಳಿ ತಿಳ್ಕೊಂಡ್ರಿ. ಇನ್ನು ಮುಂದೆ ಈ ಒಂದು ಪ್ರಕ್ರಿಯೆ ಎಲ್ಲಿಂದ? ಈಗ ಹದಿನೆಂಟನೇ ತಾರೀಕಿಂದ ಮುಂದಿನ ತಿಂಗಳ ಎರಡನೇ ತಾರೀಕಿನೊಳಗಿದೆ. ನಮಗಿರೋದು ಹದಿನೈದೇ ದಿನ. ಈ ಹದಿನೈದು ದಿನದಲ್ಲಿ ನಾವು ಮೂರು ತಲೆಮಾರಿನ ಎಲ್ಲಾ ಹಿರಿಯವರಿಗೆ ಗೌರವವನ್ನು ಸೂಚಿಸ್ಬೇಕು. ಯಾಕೆ ಸೂಚಿಸ್ಬೇಕು? ಅವರಿಗೆ ನಾವು ಮಾಡಿದ್ರೆ ಅವರು ನಮಗೆ ಆಶೀರ್ವಾದ ಮಾಡಿ ನಾವು ನಮ್ಮ ದೊಡ್ಡ ಮಟ್ಟದಲ್ಲಿ ಕೀರ್ತಿಯನ್ನ ಸಂಪಾದಿಸಿ, ಯಶಸ್ಸನ್ನ ಗಳಿಸಿ, ಅಧಿಕಾರವನ್ನ ಬಯಸಿ ಅದನ್ನ ಸಂಪಾದನೆ ಮಾಡಿಕೊಂಡು ಆ ಪೀಠದಲ್ಲಿ ನಾವು ಕುತ್ಕೊಳ್ಳಿ ಅಂತ ಹೇಳುವಂತ ಉದ್ದೇಶಕ್ಕೋಸ್ಕರ. ಹಾಗಾಗಿ ಇಲ್ಲಿ ಕೂಡ ಸ್ವಾರ್ಥವೇ ಕೆಲಸಕ್ಕೆ ಬರೋದು. ಅವರು ಕೂಡ ನಮ್ಮನ್ನ ಬೆಳೆಸಿದ್ದು ನಮ್ಮನ್ನ ನೋಡಿಕೊಳ್ಳಲಿ ಅಂತ ಹೇಳಿದ್ರು ಕೂಡ ಅವರು ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ನಮ್ಮ ಮರಿ ಮೊಮ್ಮಕ್ಕಳು ಚೆನ್ನಾಗಿರ್ಲಿ ಅಂತಾನೆ ಒಂದು ಮನೆತನವನ್ನ ಸ್ಥಾಪಿಸಿ ಹೋದಂತವರು. ಸೊ ಇಲ್ಲಿಗೆ ಮನೆತನ ಸಂಪಾದಿಸಿ ಕೊಟ್ಟು ಹೋದವರು, ಮನೆತನ ಸಂಪಾದಿಸಿ ಕೊಟ್ಟು ಹೋದವರು ಅಂತ ಹೇಳಿದ್ರೆ ಒಂದು ದೊಡ್ಡ ಹುದ್ದೆಯಲ್ಲಿದ್ದವರು ಅಂತ ಆಯ್ತು. ಸೊ ಆ ಹುದ್ದೆಗೆ ಒಂದು ಗೌರವ ಕೊಡ್ಬೇಕಲ್ವಾ? ಈಗ ನೋಡಿ, ಒಂದಿಷ್ಟು ಜನ ಸನಾತನ ಧರ್ಮದಿಂದ ಹೊರಗೆ ಹೋದ್ರು ಕೂಡ ಅಥವಾ ಸನಾತನ ಧರ್ಮದ ವಿರೋಧಿಗಳಾದ್ರೂ ಕೂಡ ಸತ್ತ ನಂತರ ನನ್ನ ದೇಹವನ್ನ ಸನಾತನ ಧರ್ಮದ ಅಡಿಯಲ್ಲೇ ಹೂಳಿ ಅಂತ ಹೇಳಿದವರು ಅಥವಾ ಸುಡಿ ಅಂತ ಹೇಳಿದ You are Ananthamurthy ಅವರಿರ್ಬೋದು, ಗೌರಿ ಲಂಕೇಶ್ನವರಿದ್ದಾರೆ. ಮೌಢ್ಯಾಚರಣೆ ಅಂತ ಹೇಳಿ ಕರೆದಂತ ಸಿದ್ದರಾಮಯ್ಯನವರೇ ಮೊನ್ನೆ ಚಾಮುಂಡೇಶ್ವರಿ ದರ್ಶನ ಮಾಡಿ ಬಂದಿದ್ದಾರೆ. ಇದೆಲ್ಲದರ ಸಂಕೇತ ಏನು ಅಂತ ಹೇಳಿದ್ರೆ, ಈ ವೈಜ್ಞಾನಿಕ ಬರಹಗಾರರಿದ್ದಾರಲ್ಲ, ಅವರಿಗೆ ಅವರ ಮೊಮ್ಮಗ ಕೇಳುವರೆಗೂ ಅವರಿಗೆ ಈ ಸನಾತನ ಧರ್ಮದ ಯಾವುದೇ ಮೌಢ್ಯವನ್ನ ಕರೆಕ್ಟಾಗಿ ವೈಜ್ಞಾನಿಕ ವಿಶ್ಲೇಷಣೆಗೆ ಒಳಪಡಿಸ್ಲಿಕ್ಕೆ ಆಗೋದಿಲ್ಲ. ಅವಾಗ ಅವರು ಅದಕ್ಕೊಂದು ಕತೆ ಕಟ್ತಾರೆ. ಆ ಕಥೆಯನ್ನ ಅವ್ರ ಮೊಮ್ಮಗನಿಗೆ ಹೇಳ್ತಾರೆ. ಆ ಮೊಮ್ಮಗ ಮುಂದೆ ಏನಾಗ್ತಾನೆ ನನಗೂ ಗೊತ್ತಿಲ್ಲ. ಹಾಗಾಗಿ ಆ ಕಥೆಯನ್ನ ಅವ್ರು ಕಟ್ಟೋಕ್ಕಿಂತ ಮೊದಲು ನಾವು ಒಂದಿಷ್ಟು ಮಾತನ್ನ ಕುಟ್ಟೋಣ ಅಂತ ಆಯ್ತು. ಇಷ್ಟೆಲ್ಲ ಆಯ್ತು. ನಾವು ವೈಜ್ಞಾನಿಕ ಚಿಂತನೆಗಾರರಿಗೂ ಅಥವಾ ಮೌಢ್ಯ ವಿರೋಧಿಗಳಿಗೂ ಸಹ ಒಂದು ಸಣ್ಣದು ಚುಟುಕಿ ಹಾಕಿದೇವು ಅಂತಾಯ್ತು. ಈಗ ನಮಗೋಸ್ಕರ ನಾವು ಯಾಕೆ ಮಾಡ್ಬೇಕು ಅಂತ ಹೇಳೋದು. ನಮಗೋಸ್ಕರ ಅಂತ ಹೇಳಿದ್ರೆ ಇಲ್ಲಿ ನಾನು ಹೇಳ್ತಾ ಇರೋದು ನಮ್ಮ ಸುತ್ತಮುತ್ತಲು ನಮ್ಮ ಬಂಧುಗಳಿರ್ಬೋದು, ಇವರೆಲ್ಲರನ್ನ ನಾವು ನಮ್ಮ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿರ್ತೇವೆ. ಆದ್ರೆ ಸತ್ ನಂತರ ಯಾವ ಡಿಸ್ಟೆನ್ಸು ಕೂಡ ಇರೋದಿಲ್ಲ. ಆ ಒಂದು ದಿನಗಳಿಗೆ ಹೋಲಿಸಿದಾಗ ನಮಗೆ ಆ ದಿನದಲ್ಲಿ ಆ ವ್ಯಕ್ತಿಗೆ ಮಾತ್ರ ನಾವು ಒಂದು ಅಂತಿಮ ಕ್ಷಣದಲ್ಲಿ ನೋಡ್ಕೊಂಡು ಬರ್ತೇವೆ, ನಂತರ ನೋಡ್ತೇವ? ಖಂಡಿತ ಇಲ್ಲ. ಅದಕ್ಕೋಸ್ಕರ ನಾವು ಈ ಒಂದು ಈ ಶ್ರಾದ್ದ, ತಿಥಿ ಅಥವಾ ಗಂಧಾಕ್ಷತೆ ಕೊಡೋದು ಇದೆಲ್ಲವಕ್ಕೂ ಕೂಡ ಒಂದು ದಿನವನ್ನ ನಿಗದಿಪಡಿಸ್ಕೊಂಡು ಆ ದಿನದಂದು ಮಾಡ್ತೇವೆ. ಆದ್ರೆ ಸಾರ್ವಜನಿಕವಾಗಿ ನಮ್ಗೆ ಕೆಲವು ಈ ಮೂರು ತಲೆಮಾರುಗಳ ಯಾರ ಪರಿಚಯವೂ ಇರೋದಿಲ್ಲ. ಅವಾಗ ಈ ಪಿತೃಪಕ್ಷದಲ್ಲಿ ಅದನ್ನ ಆಚರಿಸಿದ್ರೆ ಎಲ್ಲಾ ಪಿತೃಗಣಗಳಿಗೆ ಸೇರುತ್ತೆ. ಆ ಪಿತೃಗಣಗಳ ಆಶೀರ್ವಾದ ನಮಗೂ ತಲುಪುತ್ತೆ. ಹಾಗಾಗಿ ನಾವು ಈ ಪಿತೃಪಕ್ಷವನ್ನ ಆಚರಿಸ್ತೇವೆ. ಜೊತೆಗೆ ಈ ಪಿತೃಪಕ್ಷವನ್ನ ಆಚರಿಸುವುದರ ಜೊತೆಗೆ ಅವರಿಗೆ ಕೊಡುವಂತಹ ಗೌರವವನ್ನ, ಅವರಿಗೆ ಏನು ಇಷ್ಟ ಇರ್ತಿತ್ತೋ ಅದನ್ನ ಅವರಿಗೆ ಇಟ್ಟು ಮತ್ತೆ ನಾವೇ ತಿಂತೇವೆ. ಇದು ದೇವರಿಗೆ ನೈವೇದ್ಯ ಸಲ್ಲಿದಂತೆ. ಹಾಗಾಗಿ ದೇವರನ್ನ ನೋಡ್ಲೇಬಾರ್ದು, ದೇವಸ್ಥಾನಕ್ಕೂ ಹೋಗ್ಬಾರ್ದು ಅಂತ ಹೇಳುವಷ್ಟರ ಮಟ್ಟಿಗಿನ ಪಿತೃಪಕ್ಷ ಆಚರಣೆ ಖಂಡಿತ ನಮ್ಮಲ್ಲಿ ಇಲ್ಲ. ಇನ್ನು ಈ ಪಿತೃಪಕ್ಷ ಆಚರಣೆ ಮಾಡೋದ್ರಿಂದ ಏನು ವೈಚಾರಿಕ, ಸಾಮಾಜಿಕ, ವೈಶ್ ವೈಜ್ಞಾನಿಕ ಈ ಪಿತೃಪಕ್ಷ ಆಚರಣೆ ಮಾಡೋದ್ರಿಂದ ಸಾಮಾಜಿಕ, ವೈಚಾರಿಕ, ವೈಜ್ಞಾನಿಕ, ಧಾರ್ಮಿಕ ವಿಶ್ಲೇಷಣೆಗಳೇನು? ವೈಜ್ಞಾನಿಕ ನಂಗೆ ಖಂಡಿತ ಗೊತ್ತಿಲ್ಲ, ಯಾಕೆಂದ್ರೆ ನನಗಿನ್ನೂ ಮೊಮ್ಮಕ್ಕಳಿಲ್ಲ. ಹಾಗಾಗಿ ಮೊಮ್ಮಕ್ಳು ಕೇಳಿದಾಗ ನಾನು ಬೇಕಾದ್ರೆ ವೈಜ್ಞಾನಿಕ ಒಂದು ವಿಶ್ಲೇಷಣೆಗೆ ಹೊರಡ್ತೇನೆ. ನನಗೆ ಅಗತ್ಯ ಸದ್ಯಕ್ಕಂತೂ ಇಲ್ಲ. ನಾನು ನನ್ನ ಧರ್ಮವನ್ನ ಹಂಡ್ರೆಡ್ ಪರ್ಸೆಂಟ್ ನಂಬ್ತೇನೆ, ಹಂಗಾಗಿಲ್ಲ. ಇನ್ನು ಸಾಮಾಜಿಕ ಅಂತ ಹೇಳಿದ್ರೆ ಎಲ್ರು ನೋಡಿ ನಾನು ನಮ್ಮ ಮಕ್ಳಿಗೋಸ್ಕರ ಬದುಕ್ತೇವೆ ಅಥವಾ ನಮ್ಮ ಮಕ್ಳು ಹೀಗಿದ್ರೆ ನನಗೆ ಖುಷಿ ಆಗುತ್ತೆ ಅಂತ ಹೇಳುವಂತ ಪಾಲಕರು ಇರ್ತೀರಿ. ನೀವು ನಿಮ್ಮ ಪಾಲಕರನ್ನ ಚೆನ್ನಾಗಿ ನೋಡ್ಕೊಂಡಾಗ, ನಿಮ್ಮ ಪಾಲಕರು ತೀರಿದ ನಂತರವೂ ನೀವು ನೆನಪು ಮಾಡ್ಕೊಂಡಾಗ ನಿಮ್ಮ ಮಕ್ಕಳು ಅಥವಾ ನಿಮ್ಮ ನೋಡುವವರು ಅದನ್ನ ಪಾಲಿಸ್ತಾರೆ. ಈ ಪಾಲನೆ ಏನಾಗುತ್ತೆ ಅಂತ ಹೇಳಿದ್ರೆ ಮನೆಗೆ ಫೌಂಡೇಶನ್ ಇದ್ದಂತೆ. ಮನೆಯ ಫೌಂಡೇಶನ್ ಅಲುಗಾಡ್ಬಾರ್ದು ಅಂತ ಹೇಳಿದ್ರೆ ಪಿತೃಪಕ್ಷದಲ್ಲಿ ಆ ಪಿತೃಗಣಗಳಿಗೆಲ್ಲರನ್ನ ಸ್ಮರಿಸ್ಕೊಂಡ್ರೆ ನಿಮ್ಮ ಮೊಮ್ಮಕ್ಕಳು ಕೂಡ ನಿಮ್ಮನ್ನ ಅದೇ ರೀತಿ, ನಿಮ್ಮ ಮಕ್ಕಳು ಕೂಡ ನಿಮ್ಮನ್ನ ಅದೇ ರೀತಿ ಸ್ಮರಿಸ್ತಾರೆ. ಇದು ಒಂದು ವೈಚಾರಿಕತೆಗೆ ಬಂತು. ನಂತರ ಸಾಮಾಜಿಕವಾಗಿ ಇದನ್ನು ತಗೊಂಡಾಗ ನಾವು ಎಲ್ಲರೂ ಸೇರಿ ಇಂತಹ ಒಂದು ಪ್ರಕ್ರಿಯೆಗಳಲ್ಲಿ ಪಾಲ್ಗೊಂಡಾಗ, ನೀವು ಯಾವ್ಯಾವ್ದೋ ತೀರ್ಥಕ್ಷೇತ್ರಗಳಿಗೆ ಹೋಗಿರ್ತೀರಿ, ಅಲ್ಲಿ ನಮ್ ನಮ್ಮ ಒಂದು ಅಭಿಪ್ರಾಯಗಳನ್ನ ವಿಶ್ಲೇಷಣೆಗೆ ಒಳಪಡಿಸಿದಾಗ ಮುಂದೆ ಗೊತ್ತಾಗೋದು ಏನಂತ ಹೇಳಿದ್ರೆ ವಸುಧೈವ ಕುಟುಂಬಕಂ ಅಂತ ಹೇಳಿ. ವಸುಧೈವ ಕುಟುಂಬಕಂ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಒಂದು ಮನೆ, ಆ ಮನೆಗೆ ಒಂದು ಪಿಲ್ಲರು, ಆ ಪಿಲ್ಲರ್ನ ಒಳಗೆ ಒಂದಿಷ್ಟು ಜನ, ಆ ಮನ್ ಜನರೊಳಗೆ ಒಂದಿಷ್ಟು ಜನ ಋಣಾತ್ಮಕವಾಗಿ ಮೈನಸ್ ಮೈನಸ್ ಆಗ್ತಾ ಇದ್ದಾಗ ಧನಾತ್ಮಕವಾಗಿ ನಾವು ಹೇಗೆ ಅದನ್ನ ತಗೊಂಡ್ ಬರ್ಬೋದು, ನಮ್ಮ ಮನೆಯನ್ನ ಹೇಗೆ ಸ್ವಚ್ಛವಾಗಿ ಇಟ್ಕೊಳ್ಳೋದು, ಇದಕ್ಕೆ ಹಿರಿಯರ ಆಶೀರ್ವಾದ ಹೇಗೆ ಪಡ್ಕೊಳ್ಳೋದು, ಅದಕ್ಕೋಸ್ಕರ ಪಿತೃಪಕ್ಷ ಬೇಕು. ಇನ್ನು ಧಾರ್ಮಿಕ ವಿಚಾರಣೆ. ಧಾರ್ಮಿಕ ವಿಚಾರಣೆ ಬಂದಾಗ ನಾವು ಸನಾತನಿಗಳು ಪುನರ್ಜನ್ಮವನ್ನ ನಂಬ್ತೇವೆ. ಅಪರ ಕ್ರಿಯೆಗಳು ನಡೆಯುವಾಗ ಪುನರ್ಜನ್ಮದ ಸ್ಮರಣೆ ಪದೇ ಪದೇ ಬರುತ್ತೆ. ಈ ಜನ್ಮದಲ್ಲಿ ಆ ಜೀವ ಒಂದು ಎಷ್ಟು ಕಷ್ಟ ಕಾರ್ಪಣ್ಯಗಳನ್ನ ನೋಡಿ ಹೋಗಿದೆ, ಎಷ್ಟು ನೋವುಗಳನ್ನ ತಿಂದಿದೆ, ಆ ಒಂದು ವಿಶ್ಲೇಷಣೆಗೆ ಒಳಪಡಿಸಿದಾಗ ನಮಗೆ ಏನ್ ಅನ್ಸುತ್ತೆ ಅಂದ್ರೆ, ಮುಂದಿನ ಜನ್ಮಕ್ಕಾದ್ರೂ ಎಲ್ಲೇ ಜೀವನ ಮಾಡ್ಲಿ, ಎಲ್ಲೇ ಹುಟ್ಲಿ, ಎಲ್ಲೇ ಬೆಳೀಲಿ, ಈ ಜೀವನದಕ್ಕಿಂತ ಚೆನ್ನಾಗಿರೋ ಜೀವನ ಅದಕ್ಕೆ ಸಿಗ್ಲಿ ಅಂತ. ನಮ್ಮಿಂದ ಹೊರಗೋದಂತ ಒಂದು ದೇಹಕ್ಕೆ, ಅದರ ಆತ್ಮಕ್ಕೆ ನಾವು ಮುಟ್ಟಿಸುವ ಸಂದೇಶ ಏನು ಅಂತ ಹೇಳಿದ್ರೆ, ನೀನು ಎಲ್ಲೇ ಇರು ಚೆನ್ನಾಗಿರು ಅಂತ. ಇದನ್ನೇ ಇರು, ಹೇಗೆ ಇರು, ಎಂದೆಂದಿಗೂ ನೀ ಸನಾತನ ಆಗಿರು ಅಂತ. ಸದೈವ ಕುಟುಂಬಕಂ ಅಂತ ನಾನು ಆಗ ಏನ್ ಹೇಳಿದೆ, ಇದು ನಮ್ಮ ಸನಾತನ ಧರ್ಮದಲ್ಲಿರುವಂತ ಒಂದು ಚಂದ. ಈ ಚಂದಕ್ಕೆ ನಾವು ಯಾವ ಯಾವುದೇ ರೀತಿಯ ಚಿನ್ನದ ಲೇಪನವನ್ನ ಅಂಟಿಸ್ಬೇಕು ಅಂತ ಹೇಳಿಲ್ಲ. ಈ ಒಂದು ಅಪರ ಕ್ರಿಯೆಗಳಿರ್ಬೋದು, ಈ ಪಿತೃಗಳನ್ನ ನೆನಪಿಸ್ಕೊಳ್ಳೋದಿರ್ಬೋದು, ಇವೆಲ್ಲವೂ ಕೂಡ ನಾವು ನಮ್ಮ ಧರ್ಮಕ್ಕೆ ಕೊಡುವಂತಹ ಒಂದು ಗೌರವ. ಆ ಗೌರವವನ್ನ ನಾವು ನಮ್ಮ ಮನೆಗೂ ಕೊಟ್ಕೊಂಡಾಗ ಮನೆ ಮನ ಎರಡೂ ಬೆಳಗತ್ತೆ, ಮನೆ ಮನೆ ಬೆಳಗ್ಬೇಕು. ಒಂದಿಷ್ಟು ವಿಷಯಗಳು ಹೇಗಿರುತ್ತೆ ಅಂತ ಹೇಳಿದ್ರೆ, ನಾವು ಅದನ್ನ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ನೋಡಿದಾಗ ನಮ್ಗೇನು ಇಲ್ಲ ಅಂತ ಅನ್ಸೋಗುತ್ತೆ, ಧಾರ್ಮಿಕ ನೆಲೆಗಟ್ಟಿನಲ್ಲಿ ನೋಡಿದಾಗ ಎಲ್ಲವೂ ಇದೆ ಅಂತ ಅನ್ಸುತ್ತೆ. ವೈಚಾರಿಕತೆಗೆ ತಂದಾಗ ಪ್ರಶ್ನೆಗಳು ಏಳುತ್ತೆ, ಸಾಮಾಜಿಕವಾಗಿ ತಂದಾಗ ಓ ಹೀಗೂ ಇರ್ಬೋದಲ್ವಾ, ಇದ್ದಿದ್ರೆ ಚೆನ್ನಾಗಿತ್ತೇನೋ ಅಂತ ಅನ್ಸುತ್ತೆ. ಇದಿಷ್ಟನ್ನು ಸೇರಿಸಿದಾಗ ಆಗೋದೇ ಸನಾತನ ಧರ್ಮ. ಈ ಸನಾತನ ಧರ್ಮದಲ್ಲಿ ಯಾವುದಕ್ಕೂ ಕೂಡ ಇದೇ ಇದೇ ಶ್ರೇಷ್ಠ, ಇದ ಇದೇ ಪರಮಶ್ರೇಷ್ಠ ಅಂತ ಹೇಳಿ ಎಲ್ಲೂ ಇಲ್ಲ. ಅದಕ್ಕೆ ನಮಗೆ ರಾಮ ಆದರ್ಶ ಪುರುಷ, ಕೃಷ್ಣ ವ್ಯಕ್ತಿತ್ವದ ದರ್ಶನ ಮಾಡುವಂತವನು ಅಂತ ಹೇಳಿ ನಾವು ಭಾಗಗಳನ್ನ ಮಾಡ್ಕೊಂಡಿದ್ದೇವೆ. ಈ ಭಾಗದ ಅಡಿಯಲ್ಲೇ ಬರೋದು ಈ ಪಿತೃಪಕ್ಷ. ರಾಮ ತಂದೆಯ ಮಾತನ್ನ ಕೇಳಿದ, ಕೃಷ್ಣ ತಾಯಿಯ ಮಾತನ್ನ ಕೇಳಿದ. ಅಲ್ಲಿಗೆ ಪಿತೃಗಳು ಅಂತ ಹೇಳಿದ್ರೆ ಅವರೇ. ಸೊ ಆ ಪಿತೃಗಳಿಗೋಸ್ಕರ ನಾವೀಗ ಪಿತೃಪಕ್ಷವನ್ನ ಆಚರಿಸ್ತೇವೆ.
ಹೊತ್ತು ನನ್ನ ಮಾತುಗಳನ್ನು ಕೇಳಿಸಿಕೊಂಡಿದ್ದಕ್ಕೆ ಧನ್ಯವಾದಗಳು.